Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಮಕರ ಸಂಕ್ರಾಂತಿ ನಮಗೆ ತುಂಬಾ ಅದ್ಭುತವಾಗಿರುತ್ತೆ. ಯಾಕಂದರೆ ಎಲ್ಲರೂ ರೈತರು ತನ್ನ ಒಂದು ಬೆಳೆದಿರುವಂಥ ಬೆಳೆಗಳನ್ನು ಮನೆಗೆ ತರುವಂಥ ಸುಂದರವಾದ ಆ ಸಮಯವನ್ನು ಸಂಭ್ರಮಿಸುವಂಥ ಈ ಸಂಕ್ರಮಣದ ದಿನ ತಪ್ಪದೆ ನಾವು ದಾನ ಧರ್ಮ ಮಾಡುವಂಥದ್ದು ತುಂಬ ವಿಶೇಷವಾಗಿರುತ್ತೆ. ಈ ದಿನ ಮುಖ್ಯವಾಗಿ ನಾವು ಕೆಲವೊಂದು ಬದಲಾವಣೆಗಳನ್ನು ಮಾಡಿಕೊಂಡಾಗ ಸೂರ್ಯದೇವನು ತನ್ನ ಪಥವನ್ನು ಬದಲಾಯಿಸಿ ಮುಂದೆ ನಮ್ಮ ಸಮಸ್ಯೆಗಳನ್ನು ಏನಿದೆ ನೋಡಿ, ಹಳೆ ಸಮಸ್ಯೆಗಳು ಅದು ಹೋಗಿ ಹೊಸ ಜೀವನ ನಮಗೆ ಬರಲಿ ಅಂತ ಈ ದಿನ ನಾವು ಕೇಳಿಕೊಂಡು ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಹಾಕುತ್ತಾ ತದನಂತರ ನಾವು ಹಸುವಿಗೆ ಮುಖ್ಯವಾಗಿ ಈ ವಸ್ತುಗಳನ್ನು ತಿನ್ನಿಸಿದಾಗ ನಮ್ಮ ದೋಷಗಳು ನಿವಾರಣೆ ಆಗುತ್ತೆ. ಶ್ರೀ ಮಹಾಲಕ್ಷ್ಮಿ ಹೊಸ್ತಿಲ ಹತ್ತಿರ ನಿಂತ್ಕೊಳ್ತಾಳೆ ಸ್ನೇಹಿತರೆ, ಪ್ರತಿಯೊಬ್ಬರ ಮನೆ ಹತ್ರನೂ. ಅದಕ್ಕೋಸ್ಕರ ಒಂದು 2-3 ಸ್ಪೂನಷ್ಟಾದರೂ ನೀವು ಹಸಿ ಹಾಲನ್ನು ಹೊಸ್ತಿಲಿನ ಮೇಲೆ ಪ್ರೋಕ್ಷಣೆ ಮಾಡಿ ಸಂಕ್ರಮಣದ ದಿನ ತುಂಬ ಚೆನ್ನಾಗಿರುತ್ತೆ. ಈ ದಿನ ನಮಗೆ ಎಷ್ಟೋ ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳಲ್ಲಿ ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗಿರುವಂಥದ್ದು ಹಣಕಾಸು ಅನ್ನುವಂಥದ್ದು. ಹಸುವಿಗೆ ನಾವು ಈ ದಿನ ಕೆಲವೊಂದು ಪದಾರ್ಥಗಳನ್ನು ತಿನ್ನಿಸ್ಬೇಕು ಸ್ನೇಹಿತರೆ. ಆ ಹಸುಗಳನ್ನು ಈ ಮನೆಯ ಮುಂದೆ ಕರ್ಕೊಂಡು ಬರುವಂಥವ್ರಿಗೂ ಕೂಡ ನಿಮ್ಮ ಕೈಯಲ್ಲಿ ಏನೆಲ್ಲ ಸಾಧ್ಯ ಆಗುತ್ತೋ ಅದನ್ನು ಕೊಡಿ. ಯಾಕಂದರೆ ಸಂಕ್ರಾಂತಿಯ ದಿನ ನಾವು ಎಷ್ಟು ದಾನ ಧರ್ಮ ಮಾಡಿದ್ರೆ ಅಷ್ಟು ಒಳ್ಳೆಯದಾಗುತ್ತೆ. ಈ ದಿನ ಸಾಧ್ಯ ಆದರೆ ನೀವು ಮೊಸರನ್ನು ದಾನ ಮಾಡಿ. ದಂಪತಿಗಳಿಗೆ ಸಂತಾನ ಭಾಗ್ಯ ಬರುತ್ತೆ, ಕೂಡಿ ಬರುತ್ತೆ. ಎಷ್ಟೋ ಜನಕ್ಕೆ ಮಕ್ಕಳ ಭಾಗ್ಯ ಅನ್ನೋದು ಇರೋದಿಲ್ಲ. ಅಂತಹವರು ತಪ್ಪದೇ ಇದನ್ನು ಮಾಡಿದಾಗ, ಅವರು ಮಾತ್ರ ಮಾಡಬೇಕು ಅಂತೇನೂ ಇಲ್ಲ, ಎಲ್ಲರೂ ಕೂಡ ಈ ದಿನ ಮೊಸರನ್ನು ದಾನ ಮಾಡಿದಾಗ ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಸಾಧ್ಯ ಆದರೆ ಈ ಸಣ್ಣ ಕೆಲಸವನ್ನು ಮಾಡಿ. ಹಾಗೂ ಹಸುವಿಗೆ ಉದ್ದಿನ ಕಾಳು, ಬೆಲ್ಲ ಇವೆರಡನ್ನೂ ಸೇರಿಸಿ ನಾವು ಹಸುವಿಗೆ ತಿನ್ನಿಸೋದ್ರಿಂದ ನಮ್ಮ ಜನ್ಮ ದೋಷಗಳು ಏನೇ ಇದ್ದರೂ ಆ ಪಾಪಕರ್ಮಗಳಿಂದ ನಾವು ಹೊರಗಡೆ ಬರುವಂಥ ಶಕ್ತಿದಾಯಕವಾದ ದಿನ ಅಂತ ಹೇಳಬಹುದು. ಈ ದಿನ ಮುಕ್ಕೋಟಿ ದೇವತೆಗಳು ಕೂಡ ಗೋಮಾತೆಯಲ್ಲಿ ನೆಲೆಸಿರ್ತಾರಲ್ವ, ಆ ತಾಯಿಯ ಆಶೀರ್ವಾದ ಅನ್ನೋದು ನಮಗೆ, ಗೋಮಾತೆಯ ಆಶೀರ್ವಾದ ಅನ್ನೋದು ಈ ರೀತಿ ಸಿಗುತ್ತೆ. ತಿನ್ನಿಸಿ. ನಿಮ್ಮ ಕೈಯಲ್ಲಿ ಅಕಸ್ಮಾತ್ ಹಸುಗಳು ಎಲ್ಲೂ ಸಿಗಲಿಲ್ಲ ಆ ಥರ ಅಂತ ಹೇಳಿದ್ರೆ ನೀವು ಬೇರೆ ಯಾರಿಗಾದರೂ ಕೂಡ ದಾನವನ್ನು ಕೊಡಬಹುದು. ತುಂಬಾ ಚೆನ್ನಾಗಿರುತ್ತೆ. ಈ ದಿನ ಮಾಡುವಂಥ ಪ್ರತಿಯೊಂದು ಕೆಲಸ ಕೂಡ ಭಗವಂತನಿಗೆ ಲೆಕ್ಕ ಕೊಟ್ಟಂಗೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ದಿನ ನಾವು ಮಾಡುವಂಥ ಕೆಲಸಗಳು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ನಮಗೆ ಎಲ್ಲವೂ ಕೂಡ ಸಂತೋಷ ಅನ್ನುವಂಥದ್ದು ದುಪ್ಪಟ್ಟು ಮಾಡುವಂಥ ಒಂದು ದಿನ. ಈ ಒಂದು ಹಬ್ಬವನ್ನು ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಲ್ಲಿ ಮಾಡ್ಕೊಳ್ತಾರೆ, ತುಂಬ ವಿಶೇಷವಾಗಿ. ಆದರೆ ನಮಗೆ ಆಯುರಾರೋಗ್ಯ, ಸುಖ, ಶಾಂತಿ ನಮ್ಮ ಜೀವನದಲ್ಲಿ ನಾವು ಅಂದುಕೊಂಡಂಗೆ ನಡೆಸೋದಕ್ಕೆ ನಾವು ಸ್ನಾನದ ನೀರಿಗೂ ಕೂಡ ಈ ವಸ್ತುಗಳನ್ನು ಬೆರೆಸ್ಕೊಳ್ಬೇಕು. ಯಾಕಂದರೆ ನಮ್ಮ ದೇಹದ ಮೇಲೆ, ನಮ್ಮ ಮನೆಯಲ್ಲಿ ಯಾವುದೇ ದೋಷಗಳಿದ್ದರೂ ಕೂಡ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೆಲವೊಂದು ಸಕ್ಸಸ್ಸೇ ಆಗೋದಿಲ್ಲ. ಅದಕ್ಕೋಸ್ಕರ ಆರೋಗ್ಯ ದೃಷ್ಟಿಯಿಂದ ಹಾಗೂ ಪೂರ್ತಿ ನಾವು ಸಂತೋಷವಾಗಿ ಬದುಕೋದಕ್ಕೆ ಈ ಒಂದು ಮೂರು ವಸ್ತುಗಳನ್ನು ಇಲ್ಲಿ ತಿಳಿಸ್ತೀನಿ. ಬೋರೆ ಹಣ್ಣು ಅಂತ ಹೇಳ್ತೀವಿ, ಎಲಚಿ ಹಣ್ಣು ಅಂತ ಕೂಡ ಕರಿತೀವಿ. ಅಂದರೆ ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಕರೀತಾರೆ. ಆ ಹಣ್ಣು ಸಿಕ್ಕಿದ್ರೆ ನೀವು ಇದನ್ನು ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ಇದಕ್ಕೆ ಅಂದರೆ ಸ್ನಾನದ ನೀರಿಗೆ ಹಾಕಿ, ಬಿಳಿ ಎಳ್ಳಾದರೂ ಪರವಾಗಿಲ್ಲ, ಕಪ್ಪು ಎಳ್ಳಾದರೂ ಪರವಾಗಿಲ್ಲ, ತಗೊಳ್ಳಿ. ಇವೆರಡರಲ್ಲಿ ನಿಮ್ಗೆ ಯಾವುದು ಸಿಗುತ್ತೋ ಅದನ್ನು. ಇದು ಎರಡೂ ಸಿಗಲಿಲ್ಲ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲೇ ಅತ್ಯದ್ಭುತವಾಗಿರುವಂಥ ಕಲ್ಲುಪ್ಪು ಇರುತ್ತೆ, ಅದನ್ನು ಒಂದು ಚಿಕ್ಕ ಸ್ಪೂನ್ ಹಾಕ್ಕೊಳ್ಳಿ. ಕಲ್ಲುಪ್ಪಿಗಿರುವಷ್ಟು ಶಕ್ತಿ ನಿಜವಾಗ್ಲೂ ನಾವು ಏನೇ ಒಂದು ಪ್ರೆಸ್ಟೇಷನ್ನಲ್ಲಿದ್ದಾಗ ಸ್ನಾನ ಮಾಡುವ ಸಂದರ್ಭದಲ್ಲಿ ಇದನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಅದರಿಂದ ಎಲ್ಲ ಕೂಡ ನಾವು ಹೊರಗಡೆ ಬರ್ತೀವಿ. ತುಂಬ ಶಾಂತವಾಗಿ ಇರೋದಕ್ಕೆ ಕೆಲಸವನ್ನು ಇದು ಮಾಡುತ್ತೆ. ಅದಕ್ಕೋಸ್ಕರ ಈ ಮೂರರಲ್ಲಿ ಒಂದನ್ನು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈ ದಿನ ನಾವು ಈ ಬೋರೆ ಗಿಡವನ್ನು ಮುಟ್ಟಿದ್ರು ತುಂಬಾ ಚೆನ್ನಾಗಿರುತ್ತೆ. ಬದ್ರಿ ಗಿಡ ಅಂತ ಕೂಡ ಕರಿತೀವಿ. ಅಂದರೆ ಬೇರೆ ಯಾರೂ ಅಲ್ಲ, ಶ್ರೀಮನ್ ನಾರಾಯಣನ ಒಂದು ಮರ ಅಂತ ಹೇಳುವಂಥದ್ದು. ಅದಕ್ಕೋಸ್ಕರ ಚಿಕ್ಕ ಮಕ್ಕಳಿಗೆ ಈ ಒಂದು ಬೋರೆ ಹಣ್ಣು, ಕಬ್ಬು ಹಾಗೂ ಚಿಲ್ಲರೆ ನಾಣ್ಯಗಳನ್ನು ಚಿಕ್ಕ ಮಕ್ಕಳನ್ನ ಅಂದರೆ 12 ವಯಸ್ಸಿನ ಕೆಳಗಡೆ ಇರುವಂಥ ಮಕ್ಕಳನ್ನು ಕೂರಿಸಿ ಅವರ ತಲೆ ಮೇಲೆ 3 ಬಾರಿ ಹಾಕ್ತಾರೆ. ಈ ರೀತಿ ಕೂಡ ಶಾಸ್ತ್ರ ಇದೆ. ಯಾಕೆ ಅಂದರೆ ಮಕ್ಕಳು ಆಯುರಾರೋಗ್ಯ ಪೂರ್ತಿ ಅವರ ಆಯುಸ್ಸು ಚೆನ್ನಾಗಿರಬೇಕು, ಎಲ್ಲ ರೀತಿಯಲ್ಲೂ ಸಕ್ಸಸ್ಸನ್ನು ತಂದುಕೊಡ್ಬೇಕು ಅನ್ನೋದಕ್ಕೆ ಈ ರೀತಿ ಮಾಡ್ತಾರೆ. ಇನ್ನೂ ಹೇಳಬೇಕು ಅಂದರೆ ನಮಗೆ ತಂಪನ್ನು ಕೊಡುವಂಥದ್ದು ಸ್ನೇಹಿತರೆ. ಈ ಪರಿಹಾರವನ್ನು ಮರೆಯದೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈ ದಿನ ಯಾರು ಈ ಮರವನ್ನು ಸಿಕ್ಕಿದಾಗ ಇದರಲ್ಲಿ ಎಲೆಯನ್ನು ತಗೊಂಡು ನಾವು ತಿನ್ನಬಹುದು. ಅದನ್ನು ತಿಂದಾಗ ಏನಾಗುತ್ತೆ ಅಂದರೆ ನಮ್ಮ ದೇಹದಲ್ಲಿ ಯಾವುದೇ ರೀತಿಯಾದಂಥ ಕಾಯಿಲೆ ಕಸಾಲೆಗಳಿದ್ದರೂ ಕೂಡ ಹಾಗೂ ದೋಷಗಳಿದ್ದರೂ ಕೂಡ ನಿವಾರಣೆ ಆಗುವಂಥ ತುಂಬ ಅದ್ಭುತವಾದ ದಿನ. ಈ ದಿನಗಳಲ್ಲಿ ನೋಡಿ ಇದನ್ನೆಲ್ಲವೂ ಕೂಡ ನಾವು ಮಾಡಿಕೊಂಡಾಗ ನಮ್ಮ ಹಿರಿಯರು ಆಗಿನ ಕಾಲದಲ್ಲಿ ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಬರ್ತಾಯಿದ್ರು. ಅದರಿಂದನೇ ಅವರು ತುಂಬ ಸುಖ ಸಂತೋಷ ಅನ್ನುವಂಥದ್ದು ಆ ವರ್ಷಗಳಲ್ಲಿ ಅವರು ಎಷ್ಟೊಂದು ಕೂಡು ಕುಟುಂಬದಲ್ಲಿ ಜೀವನ ಮಾಡ್ತಾಯಿದ್ರು, ಎಷ್ಟು ಸಂತೋಷವಾಗಿರ್ತಾಯಿದ್ರು. ಆದರೆ ಈಗ ಎಲ್ಲವೂ ಇದ್ದರೂ ಕೂಡ ನಾವು ನೆಮ್ಮದಿ ಅನ್ನೋದು ನಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ಅಂತಹ ವಿಶೇಷವಾದ ದಿನಗಳಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ತಪ್ಪದೆ ನಾವೇನು ಅಂದುಕೊಳ್ತೀವಿ ನೋಡಿ, ಅದನ್ನು ಪಡ್ಕೊಳ್ಳುವಂಥ ದಿನ ಅಂತ ಹೇಳ್ತೀನಿ. ಇಷ್ಟು ಸುಲಭವಾಗಿ ಇವುಗಳನ್ನು ನೀವು ಮಾಡ್ಕೊಳ್ಳಿ. ಹಸುವಿಗೆ ಬರೀ ನೀವು ಬೆಲ್ಲ ಹಾಗೂ ಉದ್ದಿನಕಾಳು ಅಷ್ಟೇ ಅಲ್ಲದೆ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅವುಗಳನ್ನು ತಿನ್ನಿಸಿ. ಗೋಮಾತೆಗೆ ಆ ದಿನ ಏನು ತಿನ್ನಿಸಿದ್ರೂ ಕೂಡ ಆಶೀರ್ವಾದ ಅನ್ನೋದು ನಮ್ಗೆ ಇನ್ನಷ್ಟು ಯಥೇಚ್ಛವಾಗಿ ಸಿಗುತ್ತೆ. ಇಷ್ಟು ಸರಳವಾಗಿ ಸಂಕ್ರಮಣದ ದಿನ ಮಾಡಿಕೊಂಡಾಗ ಮುಂದಿನ ಆ ದಿನಗಳು ಅನ್ನುವಂಥದ್ದು ಸರಾಗವಾಗಿ ಸಾಗುತ್ತೆ, ನೆಮ್ಮದಿಯ ಜೀವನ ನಮ್ಮದಾಗುತ್ತೆ. ಹಾಗೂ ನಾವು ಮನಸ್ಸಲ್ಲಿ ಏನು ಕೋರಿಕೆಗಳನ್ನು ಕೇಳ್ಕೊಂಡಿರ್ತೀವಿ ನೋಡಿ, ಆ ಕೋರಿಕೆ ಕನಸು ಅನ್ನುವಂಥದ್ದು ತಪ್ಪದೆ ನೆರವೇರಿಸಿ ಕೊಡುವಂಥದ್ದು, ನಾವು ಇಷ್ಟಪಡುವಂಥ ನಮ್ಮ ಭಗವಂತನೂ ನಮಗೆ ಆಶೀರ್ವಾದ ಕೊಡುವಂಥದ್ದಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಈ ಮಕರ ಸಂಕ್ರಾಂತಿ ಎಲ್ರಿಗೂ ಒಳ್ಳೆಯದನ್ನೇ ಕೊಡಲಿ.